ಗೌರವಾನ್ವಿತರು ನಿಖಿಲ್ ಕುಮಾರಸ್ವಾಮಿ ಶ್ರೀನಿವಾಸಪುರ ಪುಂಗನೂರು ಕ್ರಾಸ್ ಬಳಿ ಕಲ್ಯಾಣ್ ಮಂಟಪ ಆವರಣದಲ್ಲಿ ಬೃಹತ್ ಸಮಾವೇಶ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶಾಸಕರು ಜಿ ಕೆ ವೆಂಕಟಶಿವಾರೆಡ್ಡಿ, ಮಾಜಿ ಶಾಸಕರು ಚಿಂತಾಮಣಿ ಜೆಕೆ ಕೃಷ್ಣಾರೆಡ್ಡಿ, ಸಮಾಜ ಸೇವಕರು ಮುಖಂಡರು ಕೋಲಾರ್ ಸಿಎನ್ಆರ್ ಶ್ರೀನಾಥ್ರವರು, ಮಾಜಿ ಎನ್ಎಲ್ಸಿ ಚೌಡರೆಡ್ಡಿ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ನಾರಾಯಣಸ್ವಾಮಿ ಹಾಗೂ ತಾಲೂಕು ಸಮಸ್ತ ಜೆಡಿಎಸ್ ಪಕ್ಷದ ಅಭಿಮಾನಿಗಳು, ಜನಸಾಮಾನ್ಯರು ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಪಟ್ಟಣದಲ್ಲಿ ಬೈಕ್ ರ್ಯಾಲಿ ಮತ್ತು ಸಹಸ್ರ ಜನಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
M L A ಬರಲಿಲ್ಲ, ನಮ್ಮ ಕ್ಷೇತ್ರಕ್ಕೆ ಬರಲಿಲ್ಲ, ನಮ್ಮ ಊರಿಗೆ ಬರಲಿಲ್ಲ ಅಂತ ನೀವು ಗಲಾಟೆ ಮಾಡ್ತೀರಿ. ಏನ್ ಮಾಡೋದು ನಾವು? ಈ ರೀತಿ ಈ ರೀತಿ ಆಗ್ತಾ ಇದ್ರು ಸರ್ಕಾರದಲ್ಲಿ, ಇವರು ಅವರವರ ಜಗಳ ಆಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ನಾನು ತಮ್ಮನ್ನೆಲ್ಲ ಕೈ ಮುಗಿದು ಕೈ ಮುಗಿದು ಕೇಳ್ಕೊಳ್ತೇನೆ, ಕುಮಾರಣ್ಣವರು ಯುವಕರು, ಉತ್ಸಾಹಶಾಲಿಗಳು, ಇವತ್ತು ನಮ್ಮ ದೇವೇಗೌಡರ ಮೊಮ್ಮಕ್ಕಳು, ಅವರಿಗೆ ಆಶೀರ್ವಾದವಿದೆ, ಕುಮಾರಣ್ಣ ಆಶೀರ್ವಾದವಿದೆ. ಇವತ್ತು ಕುಮಾರಣ್ಣ ಅವರು ಮುಖ್ಯಮಂತ್ರಿಯಾಗಿ ಮಾಡಿದ ಸೇವೆ ಯಾರು ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಅವತ್ತು ನಾನು ಮಾನ್ಯ ಮಂತ್ರಿಗಳನ್ನ ನಾನು ಅವತ್ತು ವಿಧಾನಸೌಧದಲ್ಲಿ ಇದೇ ಮಾತುಗಳನ್ನ ನಾನು ಮಾತಾಡಿದೆ. ಮಾನ್ಯ ಮಂತ್ರಿಗಳ ಜೊತೆ ಮಂತ್ರಿಗಳು ಹೇಳಿದ್ರು, ನಿಜವಾಗಿ ಹೇಳಿದ್ರು, ಒಪ್ಕೊಂಡ್ರು. ನಾನು ನಿಮ್ಮ ಮಾಜಿ ಶಾಸಕರು ಇಂಟರ್ವ್ಯೂಯರ್ ಆಗಿ ಇದನ್ನ ಆಗ ಬೇಡ ಅಂತ ಹೇಳಿದ್ರು. ರೈತರು ತೊಂದರೆ ಆಗುತ್ತೆ, ಅವ್ರಿಗೆ ತೊಂದರೆ ಆಗುತ್ತೆ, ಇವ್ರಿಗೆ ತೊಂದರೆ ಆಗುತ್ತೆ, ಮಾಡಬೇಡಿ ಅಂತ ಹೇಳಿದ್ರು. ಯಾವುದು ಲಕ್ಷ್ಮೀಪುರ ರೋಡ್. ಇವತ್ತು ಆ ರೋಡನ್ನ ಮಾಡಿಯೇ ತೀರ್ತೇನೆ, ಯಾವುದೇ ಸಂದರ್ಭದಲ್ಲಿ ಬಿಡುವ ಅವತ್ತು ಸಂದರ್ಭವೇ ಇಲ್ಲ. ಇವತ್ತು ಅದಾಗಲೇಬೇಕು. ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿ ಬರ್ತಾರೆ ಅಲ್ಲ. ಆ ಮನುಷ್ಯ ಆ ಮನುಷ್ಯ ಏ.
ಮಾಡ್ತಾ ಇದ್ದೀವಿ. ದಯವಿಟ್ಟು ಏನು ನಮ್ಮ ಅನುದಾನ ಬರುತ್ತೋ, ಬರೀ ಐದು ಕೋಟಿ ಬರುತ್ತೆ ಒಂದು ವರ್ಷಕ್ಕೆ ಎಂಟು ಕ್ಷೇತ್ರಕ್ಕೆ. ಆ ಎಂಟು ಕ್ಷೇತ್ರದಲ್ಲಿ ಐವತ್ತು ಲಕ್ಷದಿಂದ ಅರವತ್ತು ಲಕ್ಷ ಒಂದೊಂದು ಕ್ಷೇತ್ರ ಕೊಡಕ್ಕಾಗುತ್ತೆ. ಅನುದಾನ ಅಂತ ಏನ್ ಬರುತ್ತೋ, ನೀವು ನನಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಊರುಗಳಿಂದ ನನಗೆ ಒಂದು ಮಾಹಿತಿ ಕೊಟ್ಟಿದ್ದೀರಾ, ನಮಗೆ ಇದು ರೋಡ್ ಬೇಕು, ಹೈ ಮಾಸ್ಟ್ ಲೈಟ್ ಬೇಕು ಅಂತ. ಅದು ಶಾಸಕರ ಜೊತೆ ಜೊತೆ ಕೂತ್ಕೊಂಡು ಇದು ಇನ್ನೊಂದು ಒಂದು ತಿಂಗಳಲ್ಲಿ, ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಮತ್ತೆ ಒಂದು ಐದು ಕೋಟಿ ರಿಲೀಸ್ ಆಗುತ್ತೆ ಇಡೀ ವರ್ಷಕ್ಕೆ. ಅಂದ್ರೆ ಒಂದು ಲಕ್ಷ ಒಂದು ಕೋಟಿ ಅಷ್ಟು ಅನುದಾನ ಏನ್ ನನ್ಗೆ ಬರುತ್ತೋ ವೆಂಕಟರೆಡ್ಡಿ ಅನ್ನೋ ಜೊತೆ ಕೂತ್ಕೊಂಡು ನಿಮ್ಮ ನಾಯಕರ ಜೊತೆ ಎಲ್ಲ ಕೂತ್ಕೊಂಡು ಅದು ಮಾಡ್ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ.
ಕೃಷಿ ಇರ್ಬೋದು, ಅವರ ಕೊಡುಗೆಗಳು ಅಪಾರವಾದಂತ ಕೊಟ್ಟಿದ್ದಾರೆ. ಅವರ ಸುಪುತ್ರರಾದಂತ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಎರಡು ಸಲ ಮುಖ್ಯಮಂತ್ರಿಯಾಗಿ ಈ ರಾಜ್ಯಕ್ಕೆ ಮೊದಲನೇದಾಗಿ ಇಪ್ಪತ್ತು ತಿಂಗಳು, ಮೊದಲನೇದಾಗಿ, ಎರಡನೇದಾಗಿ ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿ, ಮೊದಲನೇದಾಗಿ ಕಾರ್ಯನಿರ್ವಹಿಸಿದಂತಹ ಇಪ್ಪತ್ತು ತಿಂಗಳಲ್ಲಿ ಈ ದೇಶದಲ್ಲೇ ಜನಪ್ರಿಯ ಮುಖ್ಯಮಂತ್ರಿ, ಹೃದಯವಂತ ಮುಖ್ಯಮಂತ್ರಿ ಎಂಬ ಹೆಸರುವಾಸಿಗೆ ಹೆಸರುವಾಸಿಯಾದರು. ಮೊಟ್ಟ ಮೊದಲನೇದಾಗಿ ಗ್ರಾಮ ವಾಸ್ತವ್ಯ ಮಾಡಿದರು. ಮೊಟ್ಟ ಮೊದಲನೇದಾಗಿ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟರು, ನೀರಾವರಿಗೆ ಕೊಟ್ಟರು. ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಅಲ್ಪ ಸಮಯದಲ್ಲೇ, ಅಲ್ಪ ಅಧಿಕಾರದ ಆಡಳಿತದಲ್ಲೇ ದಕ್ಷ ಆಡಳಿತ ಕೊಟ್ಟು.
ವರ್ಷ ಇದೆ ನಮಗೆ ವಿಧಾನಸಭಾ ಚುನಾವಣೆ ಎದುರು ನೋಡ್ತಾ ಇದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ನಾವು ಎದುರು ನೋಡ್ತಾ ಇರ್ತಕ್ಕಂಥದ್ದು ನಿಮ್ಮ ಚುನಾವಣೆ. ಅಂದ್ರೆ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಘೋಷಣೆ ಆಗ್ತಕ್ಕಂಥ ಗ್ರಾಮ ಪಂಚಾಯಿತಿ ಚುನಾವಣೆ ಅಂದ್ರೆ ಕಾರ್ಯಕರ್ತರ ಚುನಾವಣೆ ನಾವೆಲ್ಲರೂ ಕೂಡ ಇವತ್ತು ಪಕ್ಷದ ವತಿಯಿಂದ ಎದುರು ನೋಡ್ತಾ ಇದ್ದೇವೆ.
ತದನಂತರ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಈಗಾಗಲೇ ದಿನಾಂಕವನ್ನ ಘೋಷಣೆ ಮಾಡಿ ನಿಗದಿ ಮಾಡಿ ಅಂತಕ್ಕಂಥದ್ದು ಕೋರ್ಟ್ ಕಡೆಯಿಂದ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಆದ್ರೆ ಸರ್ಕಾರಕ್ಕೆ ಒಳಗಡೆ ಧೈರ್ಯ ಇಲ್ಲ. ಸರ್ಕಾರ ಈಗಾಗಲೇ ಒಳಗಡೆ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಘೋಷಣೆ ಆದ ಮರುದಿನ ಇವತ್ತು ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿದೆ ಅಂತಕ್ಕಂಥದ್ದು ಇದ್ದಾರೆ. ಕೋಲಾರಿನ ಸಿ ಎಂ ಆರ್ ಶ್ರೀನಾಥ್ ರವರು ಕೂಡ ಇದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ಕಳೆದ ಸಂಸತ್ ಚುನಾವಣೆಯಲ್ಲಿ ಅತ್ಯಂತ ಸರಳ, ಸಜ್ಜನಿಕೆ, ಮೃದು ಸ್ವಭಾವದ ವ್ಯಕ್ತಿಯನ್ನ ಆರಿಸಿ ಇವತ್ತು ಕೋಲಾರ ಜಿಲ್ಲೆಯ ಸಂಸದರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಮಹಾಜನತೆಗೆ, ಕಾರ್ಯಕರ್ತ ಬಂಧುಗಳ ಸಮ್ಮುಖಕ್ಕೆ ಮತ್ತೊಮ್ಮೆ ಅವರ ಪರವಾಗಿ ನಾನೇ ನಿಮಗೆ ಅಭಿನಂದನೆಗಳನ್ನ ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಬಿಲ್ಡಿಂಗ್ ಕಟ್ಟುವುದಕ್ಕಾಗಿ ಆಗಿಲ್ಲ. ಬಹುಶಃ ಆಸ್ತಿ ನಗರದಲ್ಲಿ ಸೈಟ್ ಇರುವ ಸೈಟ್ ನಿಮಗೆಲ್ಲ ಗೊತ್ತಿದೆ. ನನ್ನ ಆಸ್ತಿ ನಿಮಗೆಲ್ಲ ಗೊತ್ತು. ನಿಮಗೆಲ್ಲ ನನ್ನ ನಾನೇ ಬಚ್ಚಿಟ್ಕೊಳ್ಳುವ ಪರಿಸ್ಥಿತಿಯಲ್ಲಿ ನಾನು ಎಲ್ಲೂ ಕೂಡ ನಾನು ಸಂಪಾದನೆ ಮಾಡಿಲ್ಲ. ದೇವರು ನಮ್ಮ ತಂದೆ ತಾಯಿಯಿಂದ ಕಟ್ಟಿರುವ ಮನೆ ಇದೆ, ಅವರ ಬದುಕುಗಳಿವೆ, ಏನೋ ಜೀವನ ನಡ್ಸ್ಕೊಳ್ತಾ ಇದ್ದೇನೆ ಮಾಮೂಲಾಗಿ. ಆರೋಗ್ಯ ದೇವರು ಕೊಟ್ಟಿದ್ದಾನೆ ನಮ್ಗೆ. ಆ? ಈ- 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 ಈ ಯಾವ ದುಷ್ಟ ಶಕ್ತಿಗಳು ನನ್ನ ಮೇಲೆ ನೀವು ದೂಷಣೆ ಮಾಡ್ತೀರಾ? ಯಾರು ಕೋಟಾಂತರ ರೂಪಾಯಿ ಲೂಟಿ ಮಾಡೋದ್ರೆ ಎಲ್ಲ ಇದ್ದಾರೆ. ಕೋಟಿ ಕೋಟಿ ಗಟ್ಟಲೆ ಲೂಟಿ ಮಾಡೋರು ಇದ್ದಾರೆ ಮಹಾಶಯರು. ಏನೇನೋ ಮಾಡಿದ್ದಾರೆ ಲೂಟಿಗಳು. ಏ, ಅವೆಲ್ಲ ಹೇಳೋದು ಬೇಡ.
ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಕರ್ನಾಟಕ ರಾಜ್ಯದ ಯುವ ಜನಗಳ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಆಸೀನರಿದ್ದಾರೆ. ಎಲ್ಲ ಪಕ್ಷದ ಕಾರ್ಯಕರ್ತರು ಸಹ ವೇದಿಕೆ ಬರಬೇಕು ಹಾಗೂ ತಮ್ಮ ವಾಹನಗಳನ್ನು ರಸ್ತೆ ಬದಿಯಲ್ಲಿಡದೆ ಸಾರ್ವಜನಿಕರಿಗೆ ಸಮಸ್ಯೆಗಳಾಗದಿರ ಈ ಒಂದು ಕಾರ್ಯಕ್ರಮವನ್ನು ಶಿಸ್ತಿನಿಂದ ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಜೆಡಿಎಸ್ ಪಕ್ಷದ ಎಲ್ಲರ ಪರವಾಗಿ ಕಳಕಳಿಗಳಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಗ್ರಾಮ ಪಂಚಾಯತಿ ಇರ್ಬೋದು, ಇತರ ಯಾವುದೇ ಚುನಾವಣೆಗಳಲ್ಲಿ ನಾವು ಕಡಿಮೆ ಬಂದಿಲ್ಲ, ಮೆಜಾರಿಟಿನೇ ಬಂದಿದ್ದೀವಿ. ಜ್ಞಾಪಕ ಮಾಡ್ಕೊಳ್ಳಿ. ಯಾವ ಕಾರ್ಯಕರ್ತರು ಎದೆಗುಂದುವಂತ ಪರಿಸ್ಥಿತಿಯಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇದು ಮತ್ತೆ ಈ ಒಂದು ಶ್ರೀನಿವಾಸಪುರ ಕ್ಷೇತ್ರದ ಇದರಲ್ಲಿ ಶಿವರೆಡ್ಡಿ ಅವರು ಕೂಡ ಜೆಡಿಎಸ್ ಪಕ್ಷದಲ್ಲಿ ಆಜ್ಞೆಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿ ಎರಡು ಸಲ ಸೋತಿದ್ದಾರೆ. ಒಂದು ಸಲ ದೇವೇಗೌಡ ಕುಮಾರಸ್ವಾಮಿ ಅವರ ಆಶೀರ್ವಾದದಿಂದ ವಿಧಾನಸಭೆ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಇಂಥ ಒಂದು ಇದೆ. ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತ ಮಾನ್ಯ ಯುವ ನಾಯಕರಾದಂತ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷವನ್ನು ಪರಿಣಾಮಕಾರಿಯಾಗಿ ಸಂಘಟನೆ ಮಾಡಲು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ನಿಮಿತ್ತ ಅವರು ನಮ್ಮ ಈ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಅವರಿಗೆ
ಮತ್ತೆ ನಮ್ಮ ಮದನಪಲ್ಲಿ ರೋಡ್, ಎರಡು ರೋಡಲ್ಲಿ ಕೂಡ ಐದು ಸಾವಿರ ಎಕರೆ ಇಂಡಸ್ಟ್ರಿಯಲ್ ಲೇಔಟ್ ಮಾಡಿ ಅದರ ಮುಖೇನ ಇವತ್ತು ನಮ್ಮ ಮಕ್ಕಳಿಗೆ ಉದ್ಯೋಗಾವಕಾಶ ಸಿಗಬೇಕು ಅನ್ನುವ ಮೂಲ ದೃಷ್ಟಿಯಿಂದ, ಮತ್ತೆ ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ, ಬಡವರಿಗೆ ಅನುಕೂಲ ಆಗಬೇಕು, ಎಲ್ಲ ಸರ್ವ ಸರ್ವತೋಮುಖ ಅಭಿವೃದ್ಧಿ ನಮ್ಮ ಕ್ಷೇತ್ರ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆ ಕೆಲಸವನ್ನು ನಾನು ಕೈಗೊಂಡಿದ್ದೇನೆ. ಈಗಾಗಲೇ ಏನೂ ಇಲ್ಲ, ಏನೂ ಇಲ್ಲ, ಏನು ಕಮ್ಮಿಲ್ಲ. ವೆಂಕಟಶಿವಾರೆಡ್ಡಿ ಆ ಟೈಪ್ ಅಲ್ಲ. ನೀವು ನೀವು ಜನ್ಮ ಕೊಟ್ಟ, ನೀವು ಸಾಕಿದ ಒಂದು ಮನೆ ಮಗ. ಇವತ್ತು ಅಷ್ಟೇ ಎಪ್ಪತ್ತೇಳು ವರ್ಷ, ಎಪ್ಪತ್ತೇಳು ವರ್ಷ ಏನು ಏನು ಯಾವ ಯಾವ ಯುವಕರಿಗಿಂತ ಈ ಸಿಗು ಕೂತ್ಕೊಂಡಿರೋ ಅದು.
ಎಡವರ ಪಾಲಿನ ನಲಿವಾಗಿ ಬಾ. ಫೀನಿಕ್ಸಿನಂತೆ ನೀ ಎದ್ದು ಬಾ. ವೃದ್ಧರ ಪಾಲಿಗೆ ದೇವರಾಗಿ ಬಾ.
ಆ ಹಿನ್ನೆಲೆಯಲ್ಲಿ ನಾವು ನೀವೆಲ್ಲರೂ ದಯವಿಟ್ಟು ಕಾರ್ಯೋನ್ಮುಖರಾಗಿ ಕೆಲಸ ಮಾಡಬೇಕು. ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಇವತ್ತು ನೀವೇನು ಮಿಸ್ ಕಾಲ್ ಅನ್ನ ಕೊಡ್ತಾರೆ ನಿಮ್ಮ ಮೊಬೈಲ್ಗಳಲ್ಲಿ, ದಯವಿಟ್ಟು ತಮ್ಮೆಲ್ಲರ ಮೊಬೈಲ್ ಫೋನ್ಗಳು ಕೈಯಲ್ಲಿ ಎತ್ತಿಡಬೇಕಣ್ಣ. ನಾನೊಂದು ನಂಬರ್ ಅನ್ನ ಹೇಳ್ತೇನೆ, ನೀವೆಲ್ಲರೂ ಇದಕ್ಕೆ ಮಿಸ್ ಕಾಲ್ ಕೊಡ್ತಕ್ಕಂತ ಕೆಲಸ ಮಾಡಬೇಕಾಗ್ತದೆ. ದಯವಿಟ್ಟು ನಿಮ್ಮೆಲ್ಲರ ಮೂಲಕ ಮಿಸ್ ಕಾಲ್ ಕೊಡ್ತಕ್ಕಂಥದಕ್ಕೆ ಚಾಲನೆಯನ್ನ ಕೊಡೋಣ. ನಂಬರ್ ಹೇಳ್ತೇನೆ, ದಯವಿಟ್ಟು ಎಲ್ಲರೂ ಒಂದು ಮಿಸ್ ಕಾಲ್ ಕೊಡ್ಬೇಕಣ್ಣ. ನಂಬರ್ ಹೇಳೋಣ, ಮಾಡ್ಬಿಟ್ಟಿದ್ದೀರಾ? ಮಾಡಿದ್ರೆ ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೆಂಟು. ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿಯ ಸಮ್ಮಿಶ್ರ ಸರ್ಕಾರ, ನಿಮ್ಮೆಲ್ಲರ ಹೋರಾಟ. ದಯವಿಟ್ಟು ಇಂದಿನಿಂದ ನೀವೆಲ್ಲರೂ ಕಾರ್ಯೋನ್ಮುಖರಾಗಿ. ವರ್ಷ ಇದೆ ನಮಗೆ ವಿಧಾನಸಭಾ ಚುನಾವಣೆ ಎದುರು ನೋಡ್ತಾ ಇದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ನಾವು ಎದುರು ನೋಡ್ತಾ ಇರ್ತಕ್ಕಂಥದ್ದು ನಿಮ್ಮ ಚುನಾವಣೆ. ಅಂದ್ರೆ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಘೋಷಣೆ ಆಗ್ತಕ್ಕಂಥ ಗ್ರಾಮ ಪಂಚಾಯಿತಿ ಚುನಾವಣೆ ಅಂದ್ರೆ ಕಾರ್ಯಕರ್ತರ ಚುನಾವಣೆ ನಾವೆಲ್ಲರೂ ಕೂಡ ಇವತ್ತು ಪಕ್ಷದ ವತಿಯಿಂದ ಎದುರು ನೋಡ್ತಾ ಇದ್ದೇವೆ. ತದನಂತರ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಈಗಾಗಲೇ ದಿನಾಂಕವನ್ನ ಘೋಷಣೆ ಮಾಡಿ ನಿಗದಿ ಮಾಡಿ ಅಂತಕ್ಕಂಥದ್ದು ಕೋರ್ಟ್ ಕಡೆಯಿಂದ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಆದ್ರೆ ಸರ್ಕಾರಕ್ಕೆ ಒಳಗಡೆ ಧೈರ್ಯ ಇಲ್ಲ. ಸರ್ಕಾರ ಈಗಾಗಲೇ ಒಳಗಡೆ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಘೋಷಣೆ ಆದ ಮರುದಿನ ಇವತ್ತು ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿದೆ ಅಂತಕ್ಕಂಥ ದುರ್ಬಿನ್ ಹಾಕಿ ಹುಡುಕ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತದೆ ಅಂತಕ್ಕಂಥ ಭಯದ ವಾತಾವರಣದಿಂದ ಇವತ್ತು ಕಾಂಗ್ರೆಸ್ನವರು ಚುನಾವಣೆ ನಡೆಸಲಿಕ್ಕೆ ಮುಂದೆ ಬರ್ತಾ ಇಲ್ಲ.
ಅನುದಾನ ಕೊಡ್ತಾರಂತೆ ಮಾತಾಡಕ್ ಕರೀತಾವ್ರೆ, ಏನ್ ಮಾಡೋದು ಹೋದ್ರು. ದಯಮಾಡಿ ಹೋಗ್ ಬನ್ನಿ. ಯಾರಪ್ಪನ ಮನೆ ದುಡ್ಡು, ಕರ್ನಾಟಕ ರಾಜ್ಯದ ಜನತೆಯ ತೆರಿಗೆಯ ದುಡ್ಡು, ಅವ್ರ ಜೇಬಿಂದ ಕೊಡ್ತಕ್ಕಂಥದ್ದು ಏನೆಲ್ಲ, ಹೋಗ್ ಬನ್ನಿ ಅಂತಂದೆ. ಹೋಗಿದ್ರು. ಅಪ್ಪ ಕೂರ್ಸ್ಕೊಂಡವ್ರೆ, ಅಭಿವೃದ್ಧಿ ವಿಚಾರ ಬಿಟ್ಟು ಬೇರೆ ಎಲ್ಲ ರಾಜಕಾರಣ ಮಾತಾಡೋರು. ಪಾಪ ಇಷ್ಟ ದಿನ ಹೇಳು, ಹದಿನೆಂಟು ಜನ ಶಾಸಕರಲ್ಲಿ ಹನ್ನೆರಡು ಜನ ಶಾಸಕರನ್ನ ಖಾಲಿ ಮಾಡಿಸ್ಬಿಡ್ತೀವಿ ನಾವು, ಅವಾಗ ಜನತಾದಳ ಪಕ್ಷದ ಚಿಹ್ನೆನೂ ಕೂಡ ಕುಸಿದೋಗುತ್ತೆ ಅಂತ ಪಾಪ ಬಹಳ ಜನ ಮಾತಾಡ್ತಾ ಇದ್ರು ಹಿಂದೆಗಡೆ ಮಹಾನ್ ಭಾವರುಗಳು. ಹೋದ್ರು ನಮ್ಮವರು ಕುಂತ್ಕೊಂಡ್ರು. ಅಲ್ಲಿ ರಾಜಕಾರಣ ಹೆಂಗೈತಪ್ಪ ಕುಮಾರಣ್ಣನ ಆರೋಗ್ಯ? ಏ ನನಗೆಲ್ಲ ಗೊತ್ತು ಕಂಡು ಬಿಡ್ರು, ನೀವೇನೋ ಹೇಳಲ್ಲ. ಏನಪ್ಪಾ ಮುಂದೆ ನಿಖಿಲ್ ಕುಮಾರಸ್ವಾಮಿ ಪಕ್ಷದ ರಾಜ್ಯಾಧ್ಯಕ್ಷ ಆಯ್ತಾರಂತೆ.
ಅಂತ ದಕ್ಷ ಆಡಳಿತಗಾರ, ಹೃದಯವಂತ ಮುಖ್ಯಮಂತ್ರಿ ಎಂಬುದಾಗಿ ಹೆಸರು ತಗೊಂಡು ಅಧಿಕಾರವನ್ನು ಕೃತಜ್ಞತೆಗಳಿಂದ ಸ್ವೀಕರಿಸುತ್ತಾರೆ. ಆ ವಿಷಯವನ್ನು ತಾವು ಹೇಳಿ ಬಯಸುತ್ತೇನೆ. ಅವರಿಬ್ಬರ ಆಶೀರ್ವಾದಗಳೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿ ಮತ್ತೆ ವಿಶೇಷವಾಗಿ ನಾನು ಈ ಶ್ರೀನಿವಾಸಪುರದ ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದೇ ಒಂದು ನಿಮಿಷ ಮಾತಾಡ್ತೀನಿ. ನೋಡಿ, ಈ ನಾವು ಈ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಸರಿಸುಮಾರು ಇಪ್ಪತ್ತು ವರ್ಷಗಳಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾವು ನಮ್ಮ ನಾಯಕರ ಜೊತೆ ಈ ಒಂದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರೆ ಅಂದಿನಿಂದ ಇಂದಿನವರೆಗೂ ಕೂಡ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾವು ಈ ಜೆಡಿಎಸ್ ಪಕ್ಷದಲ್ಲಿ ಕಾರ್ಯನಿರ್ವಹಿಸಿ ನಮ್ಮ ಶಾಸಕರು ಎರಡು ಸಲ ಈ ಜೆಡಿಎಸ್ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ. ಎರಡು ಸಲ ಎರಡು ಸಲ ಸೋತಿರೋರು ಇಪ್ಪತ್ತು ವರ್ಷಗಳ ಈ ಒಂದು ಸುದೀರ್ಘ ಜನತಾ ಜನತಾ ಅಧಿಕಾರದಲ್ಲಿ. ನೋಡಿ, ಈ ಒಂದು ಪಕ್ಷ ನಮಗೆ ಮತ್ತೆ ಈ ಒಂದು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಜನ ಜನಪ್ರತಿನಿಧಿಗಳು ಲೋಕಲ್ ಬಾಡೀಸ್ ಅಲ್ಲಿ ಕೂಡ ಯಾವ
ವಿಧಾನಸೌಧದಲ್ಲಿ ಕೊಟ್ಟು ಕೆಲಸಗಳನ್ನು ತರ್ತಾರೆ, ಮತ್ತೆ ಆ ಕೆಲಸಗಳನ್ನು ಇಲ್ಲಿ ಮಾಡ್ತಾರೆ. ಈ ರೀತಿ ಸರ್ಕಾರ ವಿಧಾನಸೌಧದಲ್ಲಿ ನಡೀತಾ ಇದೆ. ಇವತ್ತು.
ಅದು ನೀವು ಮಾತಾಡ್ತಾನೆ. ನೂ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಆಗಿಲ್ಲ. ನಾನು ಏನೋ ಯಾವುದೋ ಸ್ಪೆಷಲ್ ಗ್ರಾಂಟ್ ಅದೋ ಇದು ಅವ್ರ ಕಾಲು ಕೈ ಹಿಡ್ಕೊಂಡು ತಂದು ಏನು ಮಾಡ್ತಾ ಇದ್ದೇನೆ. ಹಾ, ಇವಾಗ ನನ್ನ ನಾನು ಇಪ್ಪತ್ತಾರು ರೋಡ್ ಇತ್ತು, ಏನು K C M G S ಇದು ಇಪ್ಪತ್ತಾರು ರೋಡ್ಸು ಕೂಡ ಮಾಜಿ ಶಾಸಕರು ಅದನ್ನು ಸ್ಟೇ ಮಾಡಿಸಿದ್ರು. ಅವನು ನಜೀರ್ ಅಹಮದ್ ಇದ್ದಾನಲ್ಲ, ಯಾರು ಎಂ ಎಲ್ ಸಿ, ಪ್ರತಿಯೊಂದು ಟ್ರಾನ್ಸ್ಪೋರ್ಟ್ಸ್ ಅಲ್ಲಿ ಇಂಟರ್ವ್ಯೂ ಆಗ್ತಾನೆ. ಈ ಕ್ಷೇತ್ರದ ಟ್ರಾನ್ಸ್ಪೋರ್ಟ್ಸ್ ಅಲ್ಲಿ ನಾಚಿಕೆ ಆಗುದಿಲ್ವ ಅವನಿಗೆ? M L A ex M L A ಮಾತು ಕೇಳ್ಕೊಂಡು ಇಪ್ಪತ್ತಾರು ರೋಡ್ಸ್ ಅನ್ನ ಎರಡು ವರ್ಷ ಬಂದ್ ಮಾಡಿಸಿದ್ರು. ಇವಾಗ ರಿಲೀಸ್ ಆಗಿದೆ. ಇವಾಗ ಅದು ಕೋರ್ಟ್ ಹೋಗಿ ನಾನು ಗಲಾಟೆ ಮಾಡಿ ವಿಧಾನಸೌಧದಲ್ಲಿ ತಗೊಂಡು ಬಂದು ಬಂದಿದ್ದೇನೆ. ಆ ಕೆಲಸಗಳು ಪ್ರಾರಂಭ ಆಗ್ತಾ ಇದೆ.
ಕಟ್ಟಬೇಕೆಂಬ ಸತ್ಸಂಕಲ್ಪದಿಂದ ಈ ಜನಗಳ ಅಂದ್ರೆ ಜನರೊಂದಿಗೆ ಜನತಾದಳ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನ ಎಂಬ ಅಪರೂಪದ ವಿಶಿಷ್ಟ ಕಾರ್ಯಕ್ರಮದ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿ ರಾಜ್ಯದ ಶ್ರೇಯೋಭಿವೃದ್ಧಿಗಾಗಿ ರಾಜ್ಯಾದ್ಯಂತ ಸಂಚರಿಸುತ್ತಾ.
ಎಚ್ ಡಿ ಕುಮಾರಸ್ವಾಮಿ ಅವರ ಸುಪುತ್ರರಾದಂತ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಒಂದು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜೆಡಿಎಸ್ ಕಾರ್ಯಕರ್ತರ ಪರವಾಗಿ, ಶಾಸಕರ ಪರವಾಗಿ, ಸಾರ್ವಜನಿಕರ ಪರವಾಗಿ, ಎಲ್ಲ ಜನಪ್ರತಿನಿಧಿಗಳು, ಕಾರ್ಯಕರ್ತರ ಎಲ್ಲರ ಪರವಾಗಿ ಕೂಡ ನಾನು ಆದರದ ಸ್ವಾಗತವನ್ನು.
ಕಾಂಗ್ರೆಸ್ ಮುಖಂಡರಿಗೆ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ವೆಂಕಟಶಿವಾರೆಡ್ಡಿ ಅಂತ ನೀಚ ಕೆಲಸಗಳಿಗೆ ಹೋಗುವ ಮನುಷ್ಯ ಅಲ್ಲ, ಯಾವತ್ತೂ ಕೂಡ ಆದ್ದರಿಂದ ದಯಮಾಡಿ ನಾನು ವಿಶೇಷವಾಗಿ ಇವತ್ತು ನಿಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ನೀವೆಲ್ಲ ಕೂಡ ಇವತ್ತು ನನ್ನ ಅಣ್ಣ ತಮ್ಮಂದಿರು, ನನ್ನ ಮಕ್ಕಳಿದ್ದಂಗೆ ನೀವೆಲ್ಲ ಕೂಡ ಅನೇಕ ಜನ, ಯಾಕಂದ್ರೆ ಅನೇಕ ಜನ ಚಿಕ್ಕವರಿದ್ದೀರಿ. ನಾನು ಎಪ್ಪತ್ತೇಳು ವರ್ಷ, ನಾನು ಯಾವತ್ತೂ ಕೂಡ ಅವರು ಬೇರೆ ಇವರು ಬೇರೆ ಇವರು ಬೇರೆ ಅವರು ಬೇರೆ ಅಂತ ನೋಡಿದ ಮನುಷ್ಯ ಅಲ್ಲ, ನನ್ನ ಹೃದಯ ಅಂತದ್ದಲ್ಲ. ಒಂದು ಒಂದು ಸುಳ್ಳು ಹೇಳಿದ್ರೆ ನಿದ್ದೆ ಬರುವುದಿಲ್ಲ ನನಗೆ, ಒಬ್ಬರಿಗೆ ಮೋಸ ಮಾಡಿದ್ರೆ ನಿದ್ದೆ ಬರುವುದಿಲ್ಲ ನನಗೆ. ನಾನು ಮೋಸ ಮಾಡಲ್ಲ ಅಭ್ಯಾಸ ಇಲ್ಲ, ಯಾರು ಏನೂ ಅಭ್ಯಾಸ ಇಲ್ಲ ನನಗೆ. ಆ ಟೈಪು ಚೀಟಿಂಗ್ ಮಾಡುವ ಅಭ್ಯಾಸ, ಸುಳ್ಳು ಹೇಳುವ ಅಭ್ಯಾಸನೂ ಇಲ್ಲ. ಆದ್ದರಿಂದ ನಿಮಗೆ ಏನೇನು ಅನುಕೂಲ ಬೇಕು, ಯಾವತ್ತು ಇಪ್ಪತ್ನಾಲ್ಕು ಗಂಟೆಗಳು ಮೊದಲಿನಿಂದ ಯಾವ ರೀತಿ ನಿಮಗೆ.
ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಮರೆತು ನಮ್ಮ ಜನ ಕಷ್ಟದಲ್ಲಿದ್ದಾರೆ, ನಮ್ಮ ಜನ ಕೊಡ್ತಕ್ಕಂಥ ಅರ್ಜಿಯನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು ಬೆಳಗ್ಗಿಂದ ರಾತ್ರಿವರೆಗೂ ನಿಂತು ಒಂದು ಗ್ಲಾಸ್ ಒಂದು ತೊಟ್ಟು ನೀರು ಕುಡಿದಿರ ಸನ್ಮಾನ್ಯ ಕುಮಾರಣ್ಣ ಅವರು ಜನತಾ ದರ್ಶನ ಅಂತಕ್ಕಂಥ ಕಾರ್ಯಕ್ರಮ ನಡೆಸಿದ್ರು. ಏನ ಕಾರ್ಯಕ್ರಮ, ಏನ್ ಕಾಟಾಚಾರದ ಕಾರ್ಯಕ್ರಮ ಅಲ್ಲ. ಅರ್ಜಿಯನ್ನ ಕೊಡ್ತಕ್ಕಂಥ ಜನ ತತ್ಕ್ಷಣ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಅಧಿಕಾರಿಗಳನ್ನ ಸ್ಥಳದಲ್ಲೇ ನಿಂತು ಅವರ ಸಮಸ್ಯೆ ಏನಿದೆ ಅಂತಕ್ಕಂಥ ಪರಿಶೀಲನೆಯನ್ನ ಮಾಡಿ ಅಲ್ಲಿಂದ ಅಲ್ಲಿಗೆ ಪರಿಹಾರ ಕೊಡ್ತಕ್ಕಂಥ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಕುಮಾರಣ್ಣ ಅವರು. ಇನ್ನ ನಮ್ಮ ನಾಡಿನ ಹೆಣ್ಮಕ್ಳು ಇವತ್ತು ಕಾಂಗ್ರೆಸ್ ಅವ್ರು ಹೇಳ್ತಾರೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಕೊಡ್ರಪ್ಪ ಯಾರು ಬೇಡ ಅಂತವ್ರು. ಸನ್ಮಾನ್ಯ ಕುಮಾರಣ್ಣ ಅವರು ಅವ್ರ ಕಾರ್ಯಕ್ರಮ ಸಾರಾಯಿ ಮತ್ತೆ ಲಾಟ್ರಿ ಇವೆರಡನ್ನು ನಿಷೇಧ ಮಾಡಿದ್ರು. ಯಾತಕ್ಕೋಸ್ಕರ ಇವೆರಡನ್ನು ನಿಷೇಧ ಮಾಡಿದ್ರು? ನಾಡಿನ ಹೆಣ್ಣುಮಕ್ಕಳು ಹಳ್ಳಿಗಳಲ್ಲಿ ಎಷ್ಟೋ ಜನ ಇವತ್ತು ನಾವು ಬರ್ತಾ ಚಿಂತಾಮಣಿನಲ್ಲಿ ನೋಡಿದ್ವು, ಇವತ್ತು ಹೊಲ ಗದ್ದೆಗಳಲ್ಲಿ ಕೂಲಿ ಕಾರ್ಮಿಕರು ಮುನ್ನೂರು ರೂಪಾಯಿಗೆ ಇನ್ನೂರು ರೂಪಾಯಿ ಕೂಲಿಗೆ ಇವತ್ತು ನಿಂತಿರ್ತಕ್ಕಂಥ ಹೆಣ್ಮಕ್ಳ ಪರಿಸ್ಥಿತಿ ನೋಡಿದ್ವು.
ಎಡವರ ಪಾಲಿನ ನಲಿವಾಗಿ ಬಾ. ಫೀನಿಕ್ಸಿನಂತೆ ನೀ ಎದ್ದು ಬಾ. ವೃದ್ಧರ ಪಾಲಿಗೆ ದೇವರಾಗಿ ಬಾ. ಅಣ್ಣ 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 ಕುಮಾರಣ್ಣ, ಆಸೆ ಅಣ್ಣ.
ಅಣ್ಣ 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 ಕುಮಾರಣ್ಣ, ನೀ ರಾಜ್ಯ ರಾಯಣ್ಣ. ಅಣ್ಣ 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 ಕುಮಾರಣ್ಣ, ನೀ ರಾಜ್ಯ ಸುಖವಣ್ಣ. ಅಣ್ಣ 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 ಕುಮಾರಣ್ಣ.
ಉದ್ದೇಶಿಸಿ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಹುಲಿ ಅವರು ನನ್ನ ಜೊತೆ ಗಾಡಿಯಲ್ಲಿ ಕೂತಾಗೆ ಹೇಳಿದ್ರು, ಇಲ್ಲ ನಾನು ಇವತ್ತು ಕೆಲವೊಂದಷ್ಟು ಸ್ಪಷ್ಟ ಸಂದೇಶ ಕೊಡಬೇಕು ಅಂತಕ್ಕಂಥ ಇತ್ಯರ್ಥ ಮಾಡ್ಕೊಂಡೇ ಬಂದಿದ್ದೇನೆ, ಅದು ಕೊಟ್ಟೆ ತೀರ್ತೇನೆ ಅಂತಕ್ಕಂಥದ್ದು ಹೇಳ್ತಾ ಇದ್ರು. ತಗೊಂಡು ಬಂದು ಕ್ಷೇತ್ರದ ಅನುದಾನಕ್ಕೆ ಇವತ್ತು ನೀವು ಒಂದು ರಸ್ತೆ, ಒಂದು ಚರಂಡಿ ಮಾಡಿಸ್ತಕ್ಕಂಥ ಒಂದು ಕೆಲಸ ಮಾಡಕ್ಕಾಗದೇ ಇರ್ತಕ್ಕಂಥವ್ರು ನೀವು ಕಾಂಗ್ರೆಸ್ನ ಶಾಸಕರ ಅಂತ ಜನ ತೂಚಿ ಅಂತ ಇವತ್ತು ಬೀದ್ ಬೀದಿಲಿ ಉಗಿತಾವ್ರೆ. ವೆಂಕಟಶಿವರೆಡ್ಡಿ ಅವರ ಪರಿಸ್ಥಿತಿ ಅಲ್ಲ ಇದು. ಮತ್ತೆ ನಾನು ಇನ್ನೊಂದು ಮಾತು ಹೇಳ್ಬೇಕು. ಇತ್ತೀಚೆಗೆ ಒಂದು ಎರಡು ತಿಂಗಳು ಪೂರ್ವದಲ್ಲಿ ಹಿಂದೆ ಹೊಸದಾಗಿ ಗೆದ್ದಿರ್ತಕ್ಕಂಥ ಜನತಾದಳ ಪಕ್ಷದ ಶಾಸಕರಿಗೆ ಪಾಪ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಆಹ್ವಾನ ಕೊಟ್ಟು ಕರೀತಾರಂತೆ, ಬರ್ರಪ್ಪ ನಿಮ್ಗೆಲ್ಲ ಅನುದಾನ ಕೊಡ್ತೀನಿ, ನಿಮ್ಗೆ ನೀರಾವರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಗ್ರಾಂಟ್ಗಳನ್ನ ಕೊಡ್ತೇನೆ ಬನ್ನಿ ಅಂತ ಕರೆದು ನನಗೆ ಫೋನ್ ಮಾಡಿದ್ರು. ನನ್ನ ಯುವ ಸಮುದಾಯದ ಮಿತ್ರರು, ಮೊದಲನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಕರೀತಾವ್ರೆ.